ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನವರಾತ್ರಿ ಶುರುವಾಗಿದೆ. ನವರಾತ್ರಿಯ ಪ್ರತಿಯೊಂದು ದಿನವೂ ಕೂಡ ದುರ್ಗಾದೇವಿಯನ್ನ ವಿಶಿಷ್ಟ ರೂಪದಲ್ಲಿ ಪೂಜೆ ಮಾಡಲಾಗತ್ತೆ. ಇದರ ಜೊತೆ ಬನ್ನಿ ಮರದ ಪೂಜೆಯು ಸಹ ಒಂದು ಆಚರಣೆಯಾಗಿದೆ. ಇದನ್ನ ನಾವು ನೀವು ನಿನ್ನೆ ಮೊನ್ನೆಯಿಂದ ಶುರು ಮಾಡಿದಂತಹ ಆಚರಣೆಯಲ್ಲ, ಇದೊಂದು ಅನಾದಿ ಕಾಲದಿಂದಲೂ ಬಂದ ಸಂಪ್ರದಾಯ. ಬನ್ನಿ ಮರ ಅಂತಾನೆ ಕರೆಯೋ ಈ ಒಂದು ಶಮಿ ವೃಕ್ಷವು ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಇರುತ್ತೆ. ಆದ್ರೆ ಈ ಮರವನ್ನ ಪೂಜೆ ಮಾಡೋದ್ರ ಹಿಂದೆ ಕೆಲವು ಕಾರಣಗಳಿರುತ್ತೆ. ನಮ್ಮ ಪುರಾಣದಲ್ಲೂ ಸಹ ಈ ಬನ್ನಿ ಮರದ ಪೂಜೆಯ ಉಲ್ಲೇಖ ಇದೆ. ಅಷ್ಟೇ ಅಲ್ಲದೆ ನಮ್ಮ ಮೈಸೂರಿನ ಮಹಾರಾಜರು ಕೂಡ ಈ ಒಂದು ಬನ್ನಿ ಮರದ ಪೂಜೆಯನ್ನ ಮಾಡ್ತಾರೆ. ಹಾಗಾದ್ರೆ ನಮ್ಮ ರಾಜ ಮಹಾರಾಜರುಗಳು ಅನಾದಿ ಕಾಲದಿಂದಲೂ ಮಾಡಿಕೊಂಡು ಬಂದಿರುವ ಈ ಒಂದು ಬನ್ನಿ ಮರದ ಪೂಜೆಯ ವಿಶೇಷತೆ ಏನು, ಇನ್ನು ಈ ಒಂದು ಪೂಜೆಯ ವಿಧಿ ವಿಧಾನಗಳು ಹೇಗಿರುತ್ತೆ, ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಯಾವ ಮಂತ್ರಗಳನ್ನ ಪಠಿಸುತ್ತಾ ನಾವು ಈ ಒಂದು ಪೂಜೆಯನ್ನು ಮಾಡಿದಾಗ ನಮಗೆ ಪೂರ್ಣ ಫಲ ಫಲಿಸುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ದೇವತೆಗಳೆಲ್ಲರೂ ಸೇರಿ ಅಮೃತಕ್ಕಾಗಿ ಕ್ಷೀರ ಸಮುದ್ರ ಮಂಥನ ಮಾಡುತ್ತಿದ್ದಾಗ ಅನೇಕ ದೇವತಾ ವೃಕ್ಷಗಳು ಉದ್ಭವವಾದವು. ಅವುಗಳಲ್ಲಿ ಶಮಿ ವೃಕ್ಷವೂ ಒಂದು. ಶ್ರೀರಾಮನ ಕಾಲದಿಂದಲೂ ಶಮಿ ವೃಕ್ಷಕ್ಕೆ ಪೂಜೆ ಸಲ್ಲಿಸಲಾಗುತ್ತಿದೆ. ತ್ರೇತಾಯುಗದಲ್ಲಿ ಲಂಕವನ್ನು ಆಕ್ರಮಿಸುವ ಮೊದಲು ಶ್ರೀರಾಮನು ಬನ್ನಿ ಮರವನ್ನ ಪೂಜಿಸುತ್ತಿದ್ದ. ಆದ್ದರಿಂದಲೇ ರಾವಣನು ಹಾಗೂ ಎಲ್ಲ ರಾಕ್ಷಸರನ್ನು ಗೆಲ್ಲಲು ಸಾಧ್ಯವಾಯಿತು. ಇನ್ನು ಮಹಾಭಾರತದ ಕಾಲದಲ್ಲಿ ವನವಾಸದಲ್ಲಿದ್ದ ಪಾಂಡವರು ಶಮಿ ವೃಕ್ಷದ ಮೇಲೆ ತಮ್ಮ ಆಯುಧಗಳನ್ನು ಬಚ್ಚಿಟ್ಟಿದ್ದರು. ಅಲ್ಲದೆ ಅವುಗಳನ್ನು ರಕ್ಷಿಸುವಂತೆ ಆ ಮರವನ್ನು ಪ್ರಾರ್ಥಿಸುತ್ತಿದ್ದರು. ಶಿಖಂಡಿ ವೇಷದಲ್ಲಿದ್ದ ಅರ್ಜುನ ಬನ್ನಿ ಮರವನ್ನು ಪೂಜಿಸಿ ಗಂಧವನ್ನು ಧರಿಸಿ ಯುದ್ಧಕ್ಕೆ ಹೋಗುತ್ತಾನೆ. ಹೀಗೆ ಅರ್ಜುನನು ಕೌರವರನ್ನು ಯುದ್ಧದಲ್ಲಿ ಸೋಲಿಸುತ್ತಾನೆ. ಇದು ವಿಜಯದಶಮಿಯ ದಿನದಂದು ಸಂಭವಿಸಿದ ಕಾರಣ ಅಂದಿನಿಂದ ವಿಜಯದಶಮಿ ದಿನದಂದು ಶಮಿ ವೃಕ್ಷವನ್ನು ಪೂಜಿಸುವುದು ವಾಡಿಕೆಯಾಗಿದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನವರಾತ್ರಿಯ ಒಂಬತ್ತು ದಿನಗಳ ಕಾಲ ನಾವು ದೇವಿಯನ್ನ ಪೂಜೆ ಮಾಡ್ತೀವಿ. ಹಾಗೂ ಕೊನೆಯ ದಿನ ಅಂದ್ರೆ ವಿಜಯದಶಮಿ ದಿನ ದಸರಾ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಈ ದಿನ ಅನೇಕ ಸಂಪ್ರದಾಯಗಳಿವೆ. ಅದರಲ್ಲಿ ಬನ್ನಿ ಮರದ ಪೂಜೆಯು ಸಹ ಒಂದು. ಇನ್ನು ವಿಜಯದಶಮಿಯ ದಿನ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ಒಂದು ಬನ್ನಿ ಮರದ ಪೂಜೆಯನ್ನ ಮಾಡಬೇಕಾಗತ್ತೆ. ಅಂದ್ರೆ ಬೆಳಗಿನ ಜಾವ ಮೂರು ಮೂವತ್ತರಿಂದ ಐದೂವರೆ ಅಥವಾ ಆರು ಗಂಟೆ ಒಳಗೆ ನಾವು ಈ ಒಂದು ಬನ್ನಿ ಮರದ ಪೂಜೆಯನ್ನ ಮಾಡಿದಾಗ ಇದರ ಪೂರ್ಣ ಫಲವನ್ನ ನಾವು ಪಡೆಯಬಹುದು. ಆ ಒಂದು ಸಮಯದಲ್ಲಿ ಆಗದೆ ಇದ್ದಂಥವರು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಾದ್ರೂ ಈ ಒಂದು ಪೂಜೆಯನ್ನ ಮುಗಿಸುವಂತಹ ಪ್ರಯತ್ನ ಪಡಬೇಕು. ವಿಜಯದಶಮಿಯ ದಿನ ಮಾಡುವ ಬನ್ನಿ ಮರದ ಪೂಜೆಯ ವಿಧಿ ವಿಧಾನಗಳು ಹೇಗಿರ್ಬೇಕು ಅಂತ ಸರಳವಾಗಿ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತೀನಿ.
ಇನ್ನು ಈ ಒಂದು ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನೆಲ್ಲ ಹಿಂದಿನ ದಿನಾನೇ ಅಣಿ ಮಾಡಿ ಇಟ್ಕೊಂಡಿರ್ಬೇಕು. ಪೂಜೆ ನಡೆಯುವ ಸಂದರ್ಭದಲ್ಲಿ ಯಾವುದೇ ರೀತಿ ತೊಂದರೆಗಳಾಗದೇ ಇರೋ ರೀತಿ ಎಚ್ಚರಿಕೆನ ವಹಿಸಬೇಕು. ಒಂದು ತಾಮ್ರ ಅಥವಾ ಹಿತ್ತಾಳೆ ಚೊಂಬಿನೊಳಗೆ ನೀರನ್ನು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಸ್ಟೀಲ್ ಆಗಿರ್ಬೋದು, ಕಬ್ಬಿಣ, ಪ್ಲಾಸ್ಟಿಕ್ ಈ ರೀತಿ ವಸ್ತುಗಳನ್ನ ಪೂಜೆಯಲ್ಲಿ ಬಳಸಕ್ ಹೋಗ್ಬಾರ್ದು. ಮೊದಲು ಬನ್ನಿ ಮರದ ಬುಡಕ್ಕೆ ನೀರನ್ನು ಹಾಕಿ ನಂತರ ಅರಿಶಿಣ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡಿ ಎಲೆ ಅಡಿಕೆ ದಕ್ಷಿಣೆ ಸಮೇತ ತಾಂಬೂಲವನ್ನ ಇಟ್ಟು ಶಕ್ತಿ ಅನುಸಾರ ಬಾಳೆಹಣ್ಣಿನಿಂದ ಆದರೂ ನೈವೇದ್ಯವನ್ನ ಮಾಡಬಹುದು ಅಥವಾ ನಿಮ್ಮ ಅನುಕೂಲ ಯಾವುದಾದರೂ ನೈವೇದ್ಯವನ್ನ ಅರ್ಪಿಸಬಹುದು. ಪ್ರತ್ಯೇಕವಾಗಿ ಇದೇ ನೈವೇದ್ಯವನ್ನ ಬನ್ನಿ ಮರಕ್ಕೆ ಅರ್ಪಿಸಬೇಕು ಎಂಬ ಯಾವ ನಿಯಮ ಕೂಡ ಇಲ್ಲ. ಸೊ ಹಾಗಾಗಿ ಆ ಒಂದು ಸಮಯದಲ್ಲಿ ನಿಮಗೆ ಯಾವ ನೈವೇದ್ಯ ಮಾಡೋಕೆ ಅನುಕೂಲ ಆಗುತ್ತೋ ಆ ಒಂದು ನೈವೇದ್ಯವನ್ನ ನೀವು ಅರ್ಪಿಸಬಹುದು. ನೈವೇದ್ಯ ಅರ್ಪಿಸಿ ಪೂಜೆ ಮಾಡಿದ ನಂತರ ಅಂಗದಾರದಿಂದ ಮರವನ್ನು ಸುತ್ತುತ್ತಾ ಐದು ಅಥವಾ ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯ ದರ್ಶನಂ ಈ ಒಂದು ಶ್ಲೋಕವನ್ನ ಪಠಿಸಿ ಬನ್ನಿ ಮರದ ಸುತ್ತ ಪ್ರದಕ್ಷಿಣೆ ಹಾಕಬೇಕು. ಇನ್ನು ಬನ್ನಿ ಮರದ ಪೂಜೆಯನ್ನ ನಾವು ಯಾಕೆ ಮಾಡಬೇಕು, ಇದರಿಂದ ನಮಗೆ ಯಾವ ಫಲಗಳು ಸಿಗುತ್ತೆ ಅನ್ನೋದಕ್ಕೆ ಒಂದು ಕತೆ ಹೇಳ್ತೀನಿ ಕೇಳಿ. ಒಬ್ಬ ರಾಜ ಮರುಭೂಮಿಯಲ್ಲಿ ದೇವಸ್ಥಾನವನ್ನ ನಿರ್ಮಿಸ್ತಿರ್ತಾನೆ. ಅದಕ್ಕೆ ಅತಿಥಿಯಾಗಿ ಬ್ರಹ್ಮನನ್ನ ಕರಿತಾನೆ. ಇದಿಷ್ಟು ಅಲ್ಲದೆ ಬ್ರಹ್ಮನ ಬಳಿ ದೇವಸ್ಥಾನದಲ್ಲಿರುವ ವಿಗ್ರಹಕ್ಕೆ ಜೀವ ಕೊಡುವಂತೆ ಕೇಳಿಕೊಳ್ತಾನೆ. ರಾಜನ ಮನವಿಯಂತೆ ಬ್ರಹ್ಮನು ದೇವಸ್ಥಾನದಲ್ಲಿರುವ ವಿಗ್ರಹಕ್ಕೆ ಜೀವ ತುಂಬುತ್ತಾನೆ. ಇದರಿಂದ ಸಂತೋಷಗೊಂಡ ರಾಜ ಬ್ರಹ್ಮನ ಬಳಿ ಉಡುಗೊರೆ ಏನು ಬೇಕು ಎಂದು ಕೇಳುತ್ತಾನೆ. ರಾಜನ ಮಾತನ್ನು ಕೇಳಿದ ಬ್ರಹ್ಮನು ತನಗೆ ಒಂದು ಲಕ್ಷ ಚಿನ್ನದ ನಾಣ್ಯವನ್ನು ಕೊಡುವಂತೆ ಕೇಳಿಕೊಳ್ಳುತ್ತಾನೆ. ಬ್ರಹ್ಮನ ಮಾತಿನಿಂದ ರಾಜನಿಗೆ ಸ್ವಲ್ಪ ಕಷ್ಟವಾಗುತ್ತದೆ. ಅಷ್ಟು ಚಿನ್ನದ ನಾಣ್ಯ ರಾಜನ ಬಳಿ ಇರುವುದಿಲ್ಲ. ಆದರೆ ರಾಜ ಅದನ್ನು ಹೇಳಲಾಗದೆ ಬ್ರಹ್ಮನನ್ನು ಒಂದು ದಿನ ಇಲ್ಲೇ ತಂಗುವಂತೆ ಕೋರಿಕೊಳ್ಳುತ್ತಾನೆ. ಆ ದಿನ ರಾತ್ರಿ ರಾಜನ ಕನಸಿನಲ್ಲಿ ಬಂದ ದೇವಿಯು ರಾಶಿ ರಾಶಿ ಬನ್ನಿ ಸೊಪ್ಪನ್ನು ಅರಮನೆಗೆ ತಂದು ಇಡುವಂತೆ ಹೇಳುತ್ತಾಳೆ. ಇದರಿಂದ ಎಚ್ಚರಗೊಂಡ ರಾಜ ದೇವಿ ಹೇಳಿದಂತೆಯೇ ಬನ್ನಿ ಮರದ ಸೊಪ್ಪನ್ನು ತಂದು ತನ್ನ ಅರಮನೆಯಲ್ಲಿ ಇಡುತ್ತಾನೆ. ಆದರೆ ಬೆಳಗ್ಗೆ ಒಂದು ಪವಾಡವಾಗಿರುತ್ತದೆ. ರಾಜ ರಾತ್ರಿ ತಂದಿಟ್ಟಿದ್ದ ಬನ್ನಿ ಮರದ ಸೊಪ್ಪುಗಳೆಲ್ಲವೂ ಚಿನ್ನದ ನಾಣ್ಯಗಳಾಗಿ ಬದಲಾಗಿದ್ದವು. ಇದನ್ನು ನೋಡಿದ ರಾಜನಿಗೆ ಬಹಳ ಖುಷಿಯಾಗುತ್ತದೆ. ಅದನ್ನೆಲ್ಲವೂ ಬ್ರಹ್ಮನಿಗೆ ಉಡುಗೊರೆಯಾಗಿ ನೀಡುತ್ತಾನೆ. ಸೊ ಹಾಗಾಗಿ ಬನ್ನಿ ಮರದ ಪೂಜೆಯನ್ನು ಮಾಡಿದ ನಂತರ ಮರೆಯದೆ ಆ ಮರದ ಎಲೆಗಳನ್ನ ಮನೆಗೆ ತಂದು ಬೀರುವಿನಲ್ಲಿ, ಅಂದ್ರೆ ನೀವು ಹಣ ಇಡುವಂತಹ ಸ್ಥಳದಲ್ಲಿ ಇಟ್ಟಾಗ ನಮ್ಮ ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ವಿಜಯದಶಮಿಯ ದಿನ ಬನ್ನಿ ಮರದ ಪೂಜೆಯನ್ನ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದರಿಂದ ನಮ್ಮ ಜೀವನದಲ್ಲಿರುವ ಅಡೆತಡೆಗಳೆಲ್ಲವೂ ದೂರವಾಗುತ್ತದೆ, ಯಶಸ್ಸು ಲಭಿಸುತ್ತದೆ, ಹಾಗೆ ಅಷ್ಟೈಶ್ವರ್ಯವೂ ಕೂಡ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇದಕ್ಕೆ ತಿಳಿದಿರುವಂತಹವರು ಒಂದ್ ಮಾತು ಹೇಳ್ತಾರೆ, ಬನ್ನಿ ತಗೊಂಡು ಬಂಗಾರದಂಗೆ ಇರೋಣ ಅಂತ. ಸೊ ಹಾಗಾಗಿ ಮರೆಯದೆ ಬನ್ನಿ ಮರದ ಪೂಜೆಯನ್ನ ಮಾಡಿ ಆ ಮರದ ಎಲೆಗಳನ್ನ ನಿಮ್ಮ ಮನೆಯ ಬೀರುವಿನಲ್ಲಿ ತಂದಿಡಿ.
ಅಷ್ಟೇ ಅಲ್ಲದೆ ಬನ್ನಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ಜೋಡಿ ದೀಪಗಳನ್ನ ಹಚ್ಚಿದಾಗ ವಿಶೇಷ ಫಲಗಳನ್ನ ನೋಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ವಿಜಯದಶಮಿ ದಿನ ಯಾವ ರೀತಿ ಬನ್ನಿ ಮರದ ಪೂಜೆಯನ್ನ ಮಾಡಬೇಕು ಎನ್ನುವುದರ ವಿಧಿ ವಿಧಾನಗಳನ್ನ ತಿಳಿಸಿದ್ದೀನಿ. ಹಾಗೆ ಯಾವ ಸಮಯದಲ್ಲಿ ಮಾಡಿದಾಗ ನಮಗೆ ಪೂರ್ಣ ಫಲ ಲಭಿಸುತ್ತದೆ, ಇನ್ನು ಯಾವ ಸಮಯದಲ್ಲಿ ಮಾಡಿದಾಗ ನಮಗೆ ಮಿಶ್ರ ಫಲ ಲಭಿಸುತ್ತದೆ ಎಂದು ತಿಳಿಸ್ಕೊಟ್ಟಿದ್ದೀನಿ. ಮುಖ್ಯವಾಗಿ ಬನ್ನಿ ಮರಕ್ಕೆ ಪ್ರದಕ್ಷಿಣೆ ಹಾಕುವಾಗ ಯಾವ ಮಂತ್ರವನ್ನ ಪಠಿಸಬೇಕು, ಹಾಗೆ ಬನ್ನಿ ಮರದ ಪೂಜೆಯನ್ನ ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಸಿಗುತ್ತದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿ ಮತ್ತೊಬ್ಬರಿಗೂ ಉಪಯುಕ್ತವಾಗುತ್ತೆ ಅನ್ನೋ ತರ ಇದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇನ್ನು ಮರೆಯದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.